ಟಿ ನರಸೀಪುರ ತಾಲೂಕಿನ ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯು ಸಂಘದ ಕಚೇರಿ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಮೈಮುಲ್ ಅಧ್ಯಕ್ಷ ಆರ್ ಚೆಲುವರಾಜು ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಸಭೆಯಲ್ಲಿ ಕಾರ್ಯನಿರ್ವಾಹಕ ಜಿ ಮಾದಪ್ಪ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಮಾ ಖರ್ಚು ಹಾಗೂ ನಿವ್ವಳ ಲಾಭಾಂಶದ ವರದಿಯನ್ನು ಮಂಡಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚು ಹಾಲು ವಿತರಿಸಿದ ಉತ್ಪಾದಕರಿಗೆ ಬಹುಮಾನ ವಿತರಿಸಲಾಯಿತು. ಜೊತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಮೈಮುಲ್ ನಿರ್ದೇಶಕ ಓಂ ಪ್ರಕಾಶ್, ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಬಿಎಂ ಬಸವಣ್ಣ ಹಾಗೂ ಸಂಘದ ನಿರ್ದೇಶಕರು ಅಭಿನಂದಿಸಿದರು.
ಇಲ್ಲಿಗೆ ಹಾಲು ಹಾಕಿ ಬರ್ತಿದ್ರು. ಆಮೇಲೆ ಮುಸುಲ್ ಕೊಪ್ಪಲು, ಕೆಂಪೆ ಅಲ್ಲೆಲ್ಲ ಸೊಸೈಟಿಗಳದು. ನಿಮ್ಮೂರಲ್ಲೂ ಒಂದು ಇವತ್ತು ಕೂಡ ಸಾವಿರದ ಐನೂರು ಲೀಟ್ರ್ ಮೇಲೆ ಹಾಲನ್ನ ಉತ್ಪಾದಕರು ಇದ್ದೀರಿ. ನೀವು ಕೇಳೋದು ನಿಮಗೆ ಕರೆಕ್ಟಾಗಿ ರೇಟ್ ಬಿಲ್ ಬರಬೇಕು. ನೀವು ಹೇಳೋದು ವಾರ ವಾರ ಬಿಲ್ ಬರಬೇಕು ರೈತನಿಗೆ, ಯಾಕಂದ್ರೆ ಕಮಿಟ್ಮೆಂಟ್ ಇರುತ್ತೆ. ಅದು ಮುಖ್ಯವಾಗಿ ನಿಮ್ಮ ಸೆಕ್ರೆಟರಿ ಮಾಡ್ತಾ ಇದ್ದಾರೆ. ಮತ್ತು ಜಮಾ ಖರ್ಚು ಮಾಡೋದು, ಲಾಭ ತರೋದನ್ನು ಮಾಡ್ತಾ ಇದ್ದಾರೆ. ಸಿಬ್ಬಂದಿನೂ ಕೂಡ ಒಳ್ಳೆ ಚೆನ್ನಾಗಿದ್ದಾರೆ. ನಾವು ಒಳ್ಳೆ ಕಟ್ಟಡನೂ ನಾವು ಆಶ್ವಾಸನೆ ಕೊಟ್ಟಿದ್ವಿ, ನಾವು ಗೆದ್ದ ತಕ್ಷಣ ನಿಮಗೆ ಬಿ ಎಮ್ ಸಿ ಕಟ್ಟಡ ಮಾಡಿಕೊಡ್ತೀವಿ ಅಂತ. ಬಸಪ್ಪ ಮತದಾರರು ಅವತ್ತು ಅವ್ರಿಗೆ ಅವ್ರಿಗೆ ಇದಕ್ಕೆ ಕೊಟ್ಟಿದ್ವಿ. ನಮ್ಮೆಲ್ಲ ಯಜಮಾನರ ಮುಖಾಂತರ ಮೂವತ್ತುವರೆ ಲಕ್ಷ ದುಡ್ಡನ್ನು ಒಕ್ಕೂಟನೇ ಕೊಟ್ಟಿದ್ವಿ. ನಿಮ್ಮ ಒಕ್ಕೂಟ ನಿಮ್ಮ ಸಂಸ್ಥೆಯಿಂದ ಹತ್ತು ಹಾಕಿ ನಲವತ್ತು ಚಿಲ್ಲರೆ ಇದಾಗಿದೆ. ಮಾಡುವಾಗಲೇ ಕ್ಯಾಟಲ್ ಗೋಡನ್ನು ಏನೋ ಪ್ಲ್ಯಾನ್ ಮಾಡಿ ಮಾಡಬೇಕಾಗಿತ್ತು. ಪದೇ ಪದೇ ಸುಮ್ಮನೆ ಹಸು ಕರೀತದೆ ಅಂತ ಹೇಳ್ಬಿಟ್ಟು ಅದೇ ನಿಮ್ಮ ಹಳ್ಳಿ ಭಾಷೆ ಅಂತ ಕಿಸ್ನೆ ಕನ್ನಡ ಅಂತ ಹೇಳ್ತಾರೆ. ಹಂಗಾಗಬಾರ್ದು. ನಾವು ನಲವತ್ತು ಲಕ್ಷ ಖರ್ಚು ಮಾಡಿದ್ರೆ ದಿನ ಅವ್ರು ಸಿಸ್ಟಮ್ ಮಾಡಿಲ್ಲ ಅನ್ಸುತ್ತೆ, ಮಾಡ್ಕೋಬೇಕಾಗಿತ್ತು. ಅದ್ರ ಬಗ್ಗೆ ವಿಷಾದ ಇರಲಿ, ನಾವೆಲ್ಲ ಮುಂದೆ ಮಾಡೋಣ. ಇವತ್ತು ಸಮುದಾಯ ಭವನಗಳು ಹೇಳಿದ್ರು. ಸಮುದಾಯ ಭವನಕ್ಕೂ ನಮ್ಮ ಪ್ರಾಥಮಿಕ ಹಾಲು ಒಕ್ಕೂಟಕ್ಕೂ ಸಂಬಂಧ ಇಲ್ಲ. ನಮ್ಗೊಂದು ಹೆಲ್ಪ್ ಮಾಡಿ ಅಂತ ಹೇಳಿದ್ವಿ. ಏನಂತ ಬಿ ಎಮ್ ಸಿಯಲ್ಲಿ ಇಟ್ಕೊಂಡಿದ್ದು ಅದು ಬಾಡಿಗೆಗೆ ಹೋಗ್ತಾ ಕೊಡ್ಬೋದು, ಒಂದು ಲಕ್ಷ ಕೊಟ್ಟಿದ್ದೀವಿ. ಇದನ್ನ ಎಕ್ಸ್ಟೆಂಡ್ ಮಾಡಕ್ಕೆ ದುಡ್ಡು ಕೊಡಿ, ಊರೊಳಗೆ ಇನ್ನೇನೋ ಮಾಡಕ್ಕೆ ದುಡ್ಡು ಕೊಡಿ. ನೀವು ಒಂದು ದೇವರು ಈಗ ಬಸವಣ್ಣ ಕಲ್ಲು ದೇವರ ಕಂಡರೆ ಹಾಲು ನೇರುವ ನಿಜ ದೇವರ ಮುಂದೆ ಹೊಡಿತಾರಂತ ಹಂಗೆ ನೀವು ಯಾವ್ಯಾವ ದೇವಸ್ಥಾನಕ್ಕೆ ಊರೊಳಗೆ ಹೊರಿ ಎತ್ಕೊತೀರಿ, ಲಕ್ಷಾಂತರ ರೂಪಾಯಿ ಹೊರಿ ಎತ್ಕೊಂಡು ಮಾಡಿ. ಸಮುದಾಯ ಭವನ ಕೊಟ್ಟರು ಒಬ್ರು ರಾಷ್ಟ್ರಪಿತ ಅವನು ರಾಜಶೇಖರ ಮೂರ್ತಿ ಅವ್ರು ನಿಮ್ಗೆ ಏನು ಅನುಕೂಲ ಆಗಲಿ ಅದು ಸತ್ತ ಭವನ ಮಾಡ್ಬಿಟ್ಟಿದ್ದೀವಿ. ಅದನ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಯಾರು ಮಾಡ್ತಾರೆ? ರಾಜಶೇಖರ ಮೂರ್ತಿ ಅವ್ರು ಮಾಡೋಕ್ಕಾಗತ್ತೆ ಬಂದು, ಅಲ್ಲ ಓಂ ಪ್ರಕಾಶ್ ಮಾಡೋಕ್ಕಾಗತ್ತೆ ಡೈರಿ ಬಂದು. ಅಲ್ಲಿ ಲಾಭ ನಷ್ಟ ನೀವು ಊರೊಳಗೆ ವರ್ಷಕ್ಕೊಂದ್ಸತಿ ಸಮುದಾಯ ಭವನ ಉಪಯೋಗಿಸ್ಕೊಂಡ್ಮೇಲೆ ನೀವು ಹೊರಿ ಎತ್ತಿ ಅದು ಸುಣ್ಣ ಬಣ್ಣ ಹೊಡೆಸಿ ವಾ ಒಂದು ಹದಿನೈದು ದಿನಕ್ಕೊಂದ್ಸತಿ ಗೂಡ್ಸೋ ಕೆಲಸ ಮಾಡಿಸ್ಬೇಕಲ್ವಾ? ಈಗ ಮೇಲೆ ಸಿರುತ್ತೆ, ಕೆಳಗೆ ಸುರುತ್ತೆ, ಮಧ್ಯದ ರೋಟ ಇತ್ತು ಅಂತಂದ್ರೆ ಜವಾಬ್ದಾರಿ ಯಾರು? ಗ್ರಾಮಸ್ಥರು ತಾನೇ. ಈಗ ಸರ್ಕಾರ ಒಂದು ಮಾಡ್ತೀವಿ, ಯಾರೋ ಎಮ್ ಎಲ್ ಎ ಇದ್ರು ನಿಮ್ಗೊಂದು ಅನುಕೂಲ ಆಗಲಿ ಒಂದು ಸಭೆ ಸಮಾರಂಭಕ್ಕೆ ಅಂತ ಹೇಳಿ ಇದು ಮೇಂಟೈನ್ ಮಾಡ್ಬೇಕಾದ್ರೆ ಯಾರು? ಸರ್ಕಾರ ಮಾಡಲ್ಲ, ಮೇಂಟೆನೆನ್ಸ್ ಚಾರ್ಜ್ ಇರಲ್ಲ, ಇಲ್ಲಿ ರೈತರೇ ಮಾಡ್ಕೋಬೇಕು, ಇಚ್ಛಾಶಕ್ತಿ ಇರಬೇಕು. ಅದಕ್ಕೆ ದಯಮಾಡಿ ಇಂಥ ಚರ್ಚೆಗಳು ನಿಮ್ಮ ಹಾಲಿನ ಗುಣಮಟ್ಟ ಅದ್ರ ಬಗ್ಗೆ ಚರ್ಚೆ ಮಾಡಿ, ಬಟಾವಡೆ ಬಗ್ಗೆ ಚರ್ಚೆ ಮಾಡಿ, ಮುಕ್ಕೂಟದಿಂದ ಸವಲತ್ತು ಕೇಳಿ. ಈಗ ಚಾಪ್ ನಮ್ಮ ರಬ್ಬರ್ ಮ್ಯಾಟು ನಾವು ಇಷ್ಟೆಲ್ಲ ಬಂದ್ವಿ, ಕೊನೆಗೆ ಬೆನಕನಹಳ್ಳಿ ಉಳಿದೋದೆಲ್ಲ ಕೊಟ್ಬಿಡಪ್ಪ ಅಂತ. ನಾವು ಇಪ್ಪಿಪ್ಪತ್ತು ತಗೋತಾರೆ, ಮೂವತ್ತು ತಗೋತಾರೆ ಅಂದ್ರು ಇಪ್ಪತ್ತೈದು ತಗೊಂಡ್ರು, ಉಳಿದ್ರಿಂದ ದೊಡ್ಡ ಗ್ರಾಮಕ್ಕೆ ಕೊಟ್ಬಿಡು ಅಂತ ನಮ್ಮ ಪ್ರಮೋದ್ಗೆ ಹೇಳಿದ್ವಿ, ಕೊಟ್ಟಿದ್ದಾರೆ. ಈಗ ಚಾಪ್ ಕೊಟ್ಟರು ಒಂದು ಸಾವಿರದ ಏಳ್ನೂರು ಚಾಪ್ ಕೊಟ್ಟರೆ ಆದೇಶ ಬರುತ್ತೆ ನಿಮಗೆ. ಪ್ರತಿಯೊಬ್ಬರು ಚಾಪ್ ಕೊಟ್ಟರೆ ಎಷ್ಟು ಬೇಕೋ ಅವ್ರ ಮೊದಲೇ ಬರ್ಸ್ಬಿಡಿ, ಕೊಡ್ಸೋ ಜವಾಬ್ದಾರಿ ನಮ್ಮದು. ಹೆಚ್ಚಿನ ಕ್ವಾಲಿಟಿ ಕೊಡಬೇಕು ನೀವು. ನೀವು ಎಷ್ಟು ಕ್ವಾಲಿಟಿ ಕೊಡ್ತೀರಿ ನಮ್ಮ ಒಕ್ಕೂಟನ ಅಷ್ಟೇ ಕ್ವಾಲಿಟಿ, ಅದು ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗುತ್ತೆ. ಈಗ ನಮ್ಮ ಹಾಲು ತಗೋಬೇಕಾದ್ರೆ ಗ್ರಾಹಕ ಪ್ಯಾಕೆಟ್ ತಗೊಂಡಾಗ ನೀವು ಹೆಂಗೆ ನೋಡ್ತೀವಿ, ಅವನು ಹಿಂಗೆ ನೋಡ್ತಾನೆ, ಏ ನೀರು ಹಾಲು ಕಣೆ ಅಂತಾನೆ. ಅದನ್ನು ನಾವು ಪೌಡ್ರನ್ನ ಇಟ್ಟು ಅದನ್ನು ಬೇರೆ ಬೇರೆ ಥರ ಕನ್ವರ್ಷನ್ ಮಾಡಿ ಗಟ್ಟಿ ಹಾಲು, ತೆಳು ಹಾಲು ಹಿಂಗೆಲ್ಲ ಮಾಡ್ಬೇಕಾಗುತ್ತೆ. ಅದು ಖರ್ಚು ಜಾಸ್ತಿ ಬರುತ್ತೆ. ನೀವು ಎಷ್ಟು ಗುಣಮಟ್ಟದ ಹಾಲು ಕೊಡ್ತೀರಿ ಅಷ್ಟು ನಿಮಗೆ ದುಡ್ಡು ಬರುತ್ತೆ. ನಲ್ವತ್ತು ರೂಪಾಯಿ ಗಂಟು ಚಾರ್ಜ್ ಶೀಟ್ ಇದೆ. ಎಮ್ಮೆ ಹಾಲು ಇನ್ನೂ ಜಾಸ್ತಿ ಬರುತ್ತೆ, ಅದಕ್ಕೆ ಒತ್ತು ಕೊಡಿ ರೈತರು. ಆಮೇಲೆ ಈಗ ಹಿಂದೆ ಎಲ್ಲ ಐದು ಎಕರೆ ಹತ್ತು ಎಕರೆ ಜಮೀನು ಇವತ್ತು ಇರೋರು ಎಮ್ ಹಸು ಎಮ್ಮೆ ಕಟ್ಟೋಕ್ಕಾಗಲ್ಲ. ಒಂದು ಎಕರೆ ಇಪ್ಪತ್ತು ಗುಂಟೆ ಏನು ಇಲ್ಲದೆ ಹಸು ಕಟ್ಟೋರು ತೀರಾ ಬಡ ಜನ. ಅವ್ರಿಗೆ ನೀವು ಸಪೋರ್ಟ್ ಮಾಡಿ ಸೊಸೈಟಿಯಿಂದ. ಲೋನ್ಗಳು ಈಗೇನು ಎಲ್ಲ ಊರೂರಿಗೆ ಬಂದು ಅವರೇ ಲೋನ್ ಕೊಡ್ತಾರೆ, ನಾವೆಲ್ಲೂ ಲೋನ್ ಕೊಡಿ ಅಂತ ಹೇಳಂಗೆ ಇಲ್ಲ. ಸಂಘ ಸಂಸ್ಥೆಗಳವರು, ಫೈನಾನ್ಸ್ ಅವರು ಏನು ತೊಂದರೆ ಇಲ್ಲ. ಇವತ್ತು ದೊಡ್ಡ ವ್ಯಕ್ತಿಗಳಿಗೆ ನಾವು ದೊಡ್ಡ ಜಮೀನ ನನ್ನ ಕೈಲಿ ಹತ್ತು ಹಸು ಕಟ್ಟೋಕ್ಕಾಗಲ್ಲ, ನಂದು ಜಮೀನು ಮೇಂಟೈನ್ ಮಾಡೋಕ್ಕೆ ಹಾಗೆ ಟೈಮ್ ಸಾಲಲ್ಲ. ಉಪಕಸು ಅಂತೇಳಿ ಅವರು ಜಮೀನು ಇಲ್ದರೂ ಕೂಡ ಎಡಸು ಕಟ್ಟು ಹೆಣ್ಣುಮಕ್ಳು ಹಸು ಕರೀತಾರೆ. ಇವತ್ತು ಹಸುನ ಬೀದಿಗೆ ಬಿಡಲ್ಲ, ಮನೇಲೇ ಮಗು ಥರ ಸಾಕೋತಾಗ್ಬಿಟ್ಟಿದೆ. ಅಲ್ಲೇ ಕ್ಯಾಟ್ಲ್ ಫೀಡ್ ಕೊಡ್ತೀರಿ, ಅಲ್ಲೇ ಹುಲ್ಲು ಹಾಕೊಂಡ್ಬಿಡ್ತೀರಿ. ಈಚೆಗೆ ಏನೋ ಒಂದು ಎರಡು ಗಳಿಗೆ ಎರಡು ನಿಮಿಷ ಬಿಡ್ಬೋದು. ಆ ಥರ ಒಂದು ಭಾಳ ಕ್ಲಿಷ್ಟಕರವಾದ ಸಮಯ ಇದರಲ್ಲಿ ಇವತ್ತು ರಾಷ್ಟ್ರದಲ್ಲಿ ಹೆಸರು ಮಾಡ್ತಾ ಇದ್ದಾರೆ ನಂದಿನಿ. ನಮ್ಮ ಕರ್ನಾಟಕಕ್ಕೆ ಒಂದು ಲಕ್ಷ ಕೋಟಿ ಹಾಲನ್ನ ನಾವು ಪ್ರೊಡ್ಯೂಸ್ ಮಾಡ್ತೀವಿ ಒಂದು ದಿನಕ್ಕೆ, ಅಂದರೆ ಬಡ ರೈತರದ್ದು. ಅದೇ ಕೋಆಪರೇಟಿವ್ಲಿ ಉಳಿದಿರೋದು ಏನಾದ್ರು ಇವತ್ತು ನಿಮಗೆ ವ್ಯವಸಾಯ ಸೇವಾ ಉತ್ಪನ್ನದಲ್ಲಿ ಮಿಸಪ್ರೇಷನ್ ಆಗುತ್ತೆ. ಆಮೇಲೆ ಈಗ ನೀರಾವರಿ ಹೇಳಿದ್ರೆ ಆರ್ ಬಿಲ್ಡಿಂಗ್ ಮುಚ್ಚೋಯ್ತು. ಇವತ್ತು ಜೀವಂತಿಕೆ ಇರೋದು ಅಂದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಹಾಲು ಒಕ್ಕೂಟ ಮೈಸೂರು, ಮೈಸೂರು ಇರ್ಬೋದು, ಕೆ ಎಮ್ ಎಫ್ ಇರ್ಬೋದು. ಇನ್ಯಾವುದೇ ಸಹಕಾರ, ಈಗ ಪಿ ಎಲ್ ಡಿ ಬ್ಯಾಂಕ್ ಹೋಯ್ತಾರೆ ಸಾಲ ಕೊಡೋಕೆ ದುಡ್ಡಿರಲ್ಲ, ಡಿ ಸಿ ಸಿ ಬ್ಯಾಂಕ್ ಹೋಯ್ತಾರೆ ಸಾಲ ಕೊಡೋಕೆ ದುಡ್ಡಿರಲ್ಲ. ನಮ್ಮ ಹತ್ರ ನಿಮ್ಮ ಹಾಲು ತಗೋತೀವಿ, ಕರಗಿಸ್ತೀವಿ, ನಿಮ್ಗೆ ವಾಪಸ್ ದುಡ್ಡು ಕೊಡ್ತೀವಿ. ಇಲ್ಲಿರೋದು ಈಗ ಎ ಪಿ ಎಮ್ ಸಿ ಮುಚ್ಚೋಗ್ತವೆ. ಅದೆಲ್ಲವೂ ಮಿಗಿಲಾಗಿ ಪ್ರಾಮಾಣಿಕವಾಗಿ ಸಂಸ್ಥೆಗಳು ನಡೀತಾ ಇದ್ರೆ ಈ ಹಾಲು ಒಕ್ಕೂಟಗಳು. ಈಗ ಪ್ರಾಥಮಿಕ ಹಾಲು ಇದು ನಮ್ಮಲ್ಲಿ ನೂರ ನಲವತ್ತೈದು ಸಂಘದಲ್ಲಿ ಒಂದು ಎರಡು ಸಂಘಗಳು ಏನೋ ವೀಕ್ ಆಗಿರ್ಬೋದು, ಇನ್ನು ನೂರ ನಲವತ್ತೈದು ಸಂಘಗಳು ಪ್ರಾಫಿಟಬಲ್ ಇದೆ. ಇಲ್ಲಿ ಸುಮಾರು ಐದು ಲಕ್ಷ ಪ್ರಾಫಿಟ್ ಮಾಡಿದೆ. ಇನ್ನೂ ಖರ್ಚುಗಳು ಕಡಿಮೆ ಮಾಡಿದ್ರೆ ಇನ್ನೂ ಮುಂದೆ ಲಾಭ ಹೋಗ್ಬೋದು, ಜನಗಳ ಬೋನಸ್ ಹೋಗ್ಬೋದು ಅಂತ ಹೇಳ್ತಾ.
ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ನಲ್ಲಿ ಇಷ್ಟು ಸೇರ್ದಾರರು ಸೇರಿದ್ದಾರೆ ಅಂತ ಹೇಳಿದ್ರೆ ಅನೇಕ ನಾವು ಕೂಡ ಜಿ ಪಿ ಎಂಗೆ ಭಾಗವಹಿಸಿದ್ವಿ. ಆದ್ರೆ ಎಷ್ಟು ಜನ ಹೈನುಗಾರಿಕೆ ಮಾಡ್ತಕ್ಕಂಥ ಜನ ಒಂದು ಜಿ ಪಿ ಎಂಗೆ ಸೇರಿರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿ. ಇದೇ ಇವತ್ತೇ ನಾನು ಇಷ್ಟು ಜನ ನಾನು ನೋಡ್ತಾ ಇರುವಂತದ್ದು. ಇದ್ರಲ್ಲಿ ಏನ್ ಕಾಣುತ್ತೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಹೈನುಗಾರಿಕೆಯಲ್ಲಿ ಆಸಕ್ತಿಯನ್ನ ವಹಿಸುವಂತಹ ಜನ ಮತ್ತು ಕೃಷಿಯನ್ನೇ ಪ್ರಮುಖವಾಗಿ ಅವಲಂಬಿತರಾಗಿರ್ತಕ್ಕಂಥ ಜನ ಬಹಳ ವಿಶೇಷವಾಗಿ ಬೆನಕನಹಳ್ಳಿ ಗ್ರಾಮದಲ್ಲಿ ನಾವು ನೋಡ್ತಾ ಇದ್ದೀವಿ. ನಿಮ್ಮ ಗ್ರಾಮದ ಸಂಘಕ್ಕೆ ಮತ್ತು ಕಾರ್ಯದರ್ಶಿಗಳಿಗೆ ಉತ್ತಮ ಸಂಘ ಮತ್ತು ಉತ್ತಮ ಕಾರ್ಯ ನಿರ್ವಹಣಾಧಿಕಾರಿ ಒಂದು ಪ್ರಶಸ್ತಿ ದೊರಕಿರ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಮತ್ತು ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಸಂಘ ಅಭಿವೃದ್ಧಿಯಾಗಲಿ, ಮತ್ತೆ ನಮ್ಮ ಬಸಪ್ಪನವರು ಮತ್ತೆ ಎಲ್ಲ ಅಧ್ಯಕ್ಷರು ಎಲ್ಲ ನೀವು ಹೇಳ್ದಂಗೆ ನಿಮ್ಮ ಸಂಘದಲ್ಲಿ ಏನು ಫೀಡ್ಸ್ ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತ ಏನ್ ಹೇಳ್ತಾ ಇದ್ದೀರಿ, ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಮುಂದಿನ ದಿನದಲ್ಲಿ ಒಂದು ಪ್ರಯತ್ನವನ್ನ ಮಾಡಿ ನಮ್ಮ ಒಕ್ಕೂಟದಿಂದ ಒಂದಷ್ಟು ಹಣವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ನಾವು ಮತ್ತೆ ಓಂಪಿಯನ್ನ ಮಾತಾಡ್ಕೊಂಡು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಓಂಪಿಯಣ್ಣ ಹೇಳ್ದಂಗೆ ನಂದು ಅಧ್ಯಕ್ಷರಾಗಿ ಹದಿಮೂರು ತಿಂಗಳು ಮುಗೀತು, ನಾನು ರಾಜೀನಾಮೆ ಕೊಟ್ಟಿದ್ದೀನಿ, ಇನ್ನು ಐದು ತಿಂಗಳಿದೆ. ಹದಿಮೂರು ತಿಂಗಳಲ್ಲಿ ನಾನು ಅಧಿಕಾರ ಮಾಡಿದಂತ ಸಂದರ್ಭದಲ್ಲಿ ನನ್ನ ಆತ್ಮಸಾಕ್ಷಿಗೆ, ಆತ್ಮತೃಪ್ತಿಗೆ ಬಹಳ ಖುಷಿ ಕೊಟ್ಟ ಖುಷಿಯಾಗಿ ನಾನು ಕೂಡ ಅಧಿಕಾರವನ್ನ ಮಾಡಿ ರಾಜೀನಾಮೆ ಕೊಟ್ಟಿದ್ದೀನಿ. ಇನ್ನು ನಮ್ದು ಚುನಾವಣೆ ಇನ್ನು ಆರು ತಿಂಗಳಿದೆ, ಮಾರ್ಚ್ಗೆ ಚುನಾವಣೆ ಬರುತ್ತೆ. ಮತ್ತೆ ತಮ್ಮ ಆಯ್ಕೆಯನ್ನು ಬಯಸಿ ಮತ್ತೆ ನಮ್ಮ ಅಧ್ಯಕ್ಷಗಳ ಜೊತೆ ಬಂದು ಬರ್ತೀವಿ. ಜೊತೆಗೆ ಅದು ರಾಜಕಾರಣ ಇದ್ದೇ ಇರುತ್ತೆ. ಜೊತೆಗೆ ಹೈನುಗಾರಿಕೆಯನ್ನೇ ನಂಬಿರ್ತಕ್ಕಂಥ ಜನ ಬೆನಕನಹಳ್ಳಿನಲ್ಲಿ ನಮ್ಮ ಒಕ್ಕೂಟದಿಂದ ಕೂಡ ಹೈನುಗಾರಿಕೆಗೆ ಅವಶ್ಯಕತೆ ಇರತಕ್ಕಂತಹ ಮ್ಯಾಟ್ಗಳಿರ್ಬೋದು, ಮ್ಯಾಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೀವಿ. ಮಾದಪ್ಪನವರು ನಮ್ಮ ಊರಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಜನ ಜಾಸ್ತಿ ಅವರೇ, ನಮ್ಗೆ ಇನ್ನೂ ಮ್ಯಾಟ್ಗಳು ಜಾಸ್ತಿ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದಕ್ಕೂ ಪೂರಕವಾದಂತಹ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳೋಣ. ಜೊತೆಗೆ ಚಾಪ್ ಕಟ್ಟರ್ಗಳು ಕೂಡ ಮುಂದಿನ ತಿಂಗಳಿಂದ ಚಾಪ್ ಕಟ್ಟರ್ಗಳು ಕೂಡ ಬರ್ತವೆ. ಆಸಕ್ತಿ ಇರ್ತಕ್ಕಂಥವ್ರು ಚಾಪ್ ಕಟ್ಟರ್ಗಳನ್ನು ತಗೊಳ್ಳಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ವಿಶೇಷವಾಗಿ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡೋದನ್ನ ಮಾತ್ರ ಯಾವ ಕಾರಣಕ್ಕೂ ತಪ್ಪಿಸ್ಬೇಡಿ. ಇನ್ಸೂರೆನ್ಸ್ಗೋಸ್ಕರ ನಮ್ಮ ಒಕ್ಕೂಟದ ಒಕ್ಕೂಟದಿಂದ ಎಪ್ಪತ್ತೈದು ಪರ್ಸೆಂಟ್ ಹಣವನ್ನ ನಮ್ಮ ಒಕ್ಕೂಟದಿಂದ ನಾವು ಕೊಡ್ತಾ ಇದ್ದೀವಿ. ಇನ್ನು ನೀವು ಕೊಡಬೇಕಾಗಿರುವಂತದ್ದು ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಜೊತೆಗೆ ಮರಣ ಪರಿಹಾರ ನಿಧಿ ಅಂತೇಳಿ ಮೊದಲು ಯಾರಾದರೂ ನಮ್ಮ ರೈತರು ಅಕಾಲಿಕ ಮರಣ ಹೊಂದಿದ್ರೆ ಅವ್ರಿಗೆ ನಮ್ಮ ಒಕ್ಕೂಟದಿಂದ ಹದಿನೈದು ಸಾವಿರ ಏನ್ ಕೊಡ್ತಾ ಇದ್ವಿ, ಈಗ ಅದನ್ನ ಎಲ್ಲಾರ್ಗು ಸಾಮೂಹಿಕವಾಗಿ ನಾವು ಇನ್ಸೂರೆನ್ಸ್ ನ ಮಾಡಿಸಿ ಅದಕ್ಕೆ ಬರ್ತಕ್ಕಂಥ ಮೊತ್ತ ಹಣವನ್ನ ನಮ್ಮ ಒಕ್ಕೂಟದಿಂದ ಭರಿಸುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಸುಮಾರು ಮೈಸೂರು ಜಿಲ್ಲೆಯಲ್ಲಿ ಅರವತ್ತೈದು ಸಾವಿರ ಜನ ರೈತರಿದ್ದಾರೆ, ಅಂದ್ರೆ ಹೈನುಗಾರಿಕೆ ಮಾಡ್ತಕ್ಕಂಥವ್ರು. ಅದ್ರಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಮೊದಲು ಕೊಡ್ತಾ ಇದ್ವಿ, ಫಿಫ್ಟಿ ಪರ್ಸೆಂಟ್ ರೈತರು ಭರಿಸಬೇಕಾಗಿತ್ತು. ಅವಾಗ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಕೇವಲ ಒಂದು ಇಪ್ಪತ್ತು ಸಾವಿರ ಜನ ಮಾತ್ರ ಒಂದು ಪಾಲಿಸಿನ ತಗೊಂತಾ ಇದ್ರು. ಆ ಒಂದು ಆಲೋಚನೆ ಮಾಡಿ ನಮ್ಮ ಎಲ್ಲ ನಿರ್ದೇಶಕರುಗಳು ಮಾತನಾಡಿ ಅದು ಸಂಪೂರ್ಣವಾಗಿ ಆ ಇನ್ಸೂರೆನ್ಸ್ ನ ಮೊತ್ತ ಏನ್ ಬರುತ್ತೆ ಅದಷ್ಟನ್ನು ನಮ್ಮ ಒಕ್ಕೂಟದಿಂದನೇ ಭರಿಸಿ ಈಗ ಯಾರಾದ್ರೂ ಮರಣ ಹೊಂದಿದಂತ ಸಂದರ್ಭದಲ್ಲಿ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಸಿಗುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಈ ವ್ಯಾಪ್ತಿಗೆ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಜನ ಇದಕ್ಕೆ ಸೇರಲ್ಲ. ಅರವತ್ತು ವರ್ಷ ಮೇಲ್ಪಟ್ಟಂತವ್ರು ಏನಾದ್ರು ಇದ್ರೆ ಅವ್ರಿಗೂ ಕೂಡ ಮೊದಲು ಹದಿನೈದು ಸಾವಿರ ಏನ್ ಕೊಡ್ತಾ ಇದ್ವಿ, ಅದರ ಬದಲಾಗಿ ಇಪ್ಪತ್ತು ಸಾವಿರ ರೂಪಾಯಿನ ಅದನ್ನು ಜಾಸ್ತಿ ಮಾಡಿದ್ವಿ, ಇಪ್ಪತ್ತು ಸಾವಿರ ಜಾಸ್ತಿ ಮಾಡಿದ್ವಿ. ಜೊತೆ ನಮ್ಮ ರೈತ ಮಕ್ಕಳು ಕೂಡ ಮೈಸೂರಿನಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬಂದಂತ ಮಕ್ಕಳಿಗೂ ಕೂಡ ಅನುಕೂಲ ಆಗ್ಲಿ ಅಂತ ಹೇಳಿ ಈಗಾಗಲೇ ಹೊಸ ಒಂದು ಕಟ್ಟಡದಲ್ಲಿ ಈಗಾಗಲೇ ಒಂದು ಇನ್ನೂರ ಐವತ್ತು ಇನ್ನೂರ ಅರವತ್ತು ಮಕ್ಕಳಿಗೆ ವಸತಿ ನಿಲಯವನ್ನ ಕೂಡ ನಮ್ಮ ಒಕ್ಕೂಟದಿಂದ ನಾವು ಈಗಾಗಲೇ ಮಾಡಿದ್ದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸಂಘದ ಅಭಿವೃದ್ಧಿ, ಸಂಘದ ಒಂದು ಹಿತದೃಷ್ಟಿಯಿಂದ ತಾವೆಲ್ಲರೂ ರೈತರು ಕೂಡ ಗುಣಮಟ್ಟದ ಹಾಲನ್ನ ಗುಣಮಟ್ಟ ಹಾಲನ್ನ ನಾವು ಯಾವ ರೀತಿ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ, ಅದು ಯಾವ ರೀತಿ ಆಹಾರವನ್ನ ಹಾಕ್ಬೇಕು, ಯಾವ ರೀತಿ ಔಷಧಿಯನ್ನ ಕೊಡಬೇಕು, ಯಾವ ರೀತಿ ಅದನ್ನ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದನ್ನ ಇಷ್ಟೊಂದು ಜನ ಸೇರ್ತಾರೆ ಅಂತ ಹೇಳಿದ್ರೆ ಇವತ್ತು ಒಂದು ತಾಂತ್ರಿಕ ವಿಚಾರಗೋಷ್ಠಿ ಅನ್ನೋ ರೀತಿಯಲ್ಲಿ ಒಂದು ನಾಲ್ಕು ಜನ ಒಂದಿಬ್ಬರು ಡಾಕ್ಟರ್ಗಳನ್ನ ಕರೆದು ಅದ್ರದ್ದು ಇನ್ನೊಂದಷ್ಟು ಮಾಹಿತಿ ಕೊಡ್ಬೋದಾಗಿತ್ತು. ಅಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡುವಂತ ನಾವು ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಮನೆ ಮನೆಗೆ ದಿನ ಬಳಕೆಗೆ ಬೇಕಾಗ್ತಕ್ಕಂಥ ಸಿಹಿ ತಿನಿಸುಗಳಿರ್ಬೋದು, ತುಪ್ಪ ಇರ್ಬೋದು, ನಿಮ್ಮ ಮನೆ ಕಾರ್ಯಕ್ರಮಗಳಲ್ಲೂ ಕೂಡ ನೀವೇನು ಉಪಯೋಗ ಮಾಡ್ತೀರಿ ಅದಕ್ಕೆ ನಂದಿನಿ ಉತ್ಪನ್ನಗಳನ್ನೇ ಖರೀದಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.